ಹಲೋ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸ್ವಾಗತ. ನೀವು ತಮ್ನೇಲಲ್ಲಿ ಆವಾಗಲೇ ನೋಡೇ ಬಂದಿರ್ತೀರ ನನ್ನ ಚಾನಲ್ಗೆ. ಸೊ ನಾನು ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ನ ನಿಮಗೆ ಕೊಡೋಕ್ಕೆ ಬಯಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನಲ್ಲಿ ಬರುವಂತಹ ವಿಡಿಯೋಸ್ಗಳನ್ನು ದಯವಿಟ್ಟು ವೀಕ್ಷಿಸಿ, ಹಾಗೆ ನನಗೆ ಪ್ರೋತ್ಸಾಹ ನೀಡಿ. ಇಲ್ಲಿ ಗಂಡ ಹೆಂಡತಿ ಇಬ್ಬರಿಗೂ ಸೇರಿ ಆರು ಸಾವಿರ ಹಣಗಳನ್ನು ಪಡಿಬೋದಾಗಿದೆ. ಅಂದರೆ ಗಂಡನಿಗೆ ಮೂರು ಸಾವಿರ ರೂಪಾಯಿ ಮತ್ತು ಹೆಂಡತಿಗೆ ಮೂರು ಸಾವಿರ ರೂಪಾಯಿ, ಹೀಗೆ ಇಬ್ಬರು ಕೂಡ ಇದಕ್ಕೆ ಅರ್ಜಿ ಸಲ್ಲಿಸ್ಬೋದಾಗಿದೆ. ಅದು ಹೇಗಪ್ಪ, ಯಾವುದು ಯೋಜನೆ ಇದು ಅನ್ನೋದ್ರ ಬಗ್ಗೆ ನಿಮಗೆ ಡೀಟೇಲಾಗಿ ಆನ್ಸರ್ನ ಕೊಡ್ತೇನೆ. ಸೊ ಇದು ಪ್ರಧಾನಮಂತ್ರಿ ಶ್ರಮಯೋಗಿ ಮನ್ಧನ್ ಯೋಜನೆ. ಸೊ ಇದರಲ್ಲಿ ಏನಾಗುತ್ತೆ ಅಂದರೆ, ಕಾರ್ಮಿಕರಿಗೆ ಇದನ್ನು ಪಿಂಚಣಿ ಹಣವನ್ನು ಕೊಡಲಾಗುತ್ತೆ. ಹೌದು ಫ್ರೆಂಡ್ಸ್, ಮೂರು ಸಾವಿರದಂತೆ ಹಣವನ್ನು ತಿಂಗಳಿಗೆ ಮೂರು ಸಾವಿರ ಕೊಡಲಾಗುತ್ತೆ. ಅದು ಏನೇನಪ್ಪ ಇದ್ರ ಕಂಡೀಷನ್ಸ್ ಅಂತಂದರೆ, ಈ ಇವರು ಹದಿನೈದು ಸಾವಿರ ಮೀರಿ ಇವರ ಹಣ ಇರಬಾರ್ದು. ಮಂತ್ಲಿ ಆದಾಯ ಇರುತ್ತಲ್ವ, ಹದಿನೈದು ಸಾವಿರ ಮೀರಿರಬಾರ್ದು. ಹಾಗೆ ಅವರು ಶ್ರಮಿಕರಾಗಿರಬೇಕು. ಯಾವುದೇ ಒಂದು ದೊಡ್ಡ ದೊಡ್ಡ ಇದು ಕಾರ್ಯಗಳನ್ನು ಮಾಡುವಂಥವ್ರಾಗಿರಬಾರ್ದು. ಕಾರ್ಮಿಕರಾಗಿರಬೇಕು, ಶ್ರಮಿಕರಾಗಿರಬೇಕು. ಹದಿನೈದು ಸಾವಿರ ಮೀರಿರಬಾರ್ದು ಅವರ ಆದಾಯ ಮೊತ್ತ ಪ್ರತಿ ತಿಂಗಳಿಗೆ. ಸೊ ಇಬ್ಬರು ಪತ್ನಿ ಮತ್ತು ಪತಿ ಇಬ್ಬರೂ ಕೂಡ ಹಾಕ್ಬೋದು, ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಸೊ ಹದಿನೆಂಟರಿಂದ ನಲವತ್ತು ವರ್ಷದವರಾಗಿರ್ಬೋದು. ಈ ಯೋಜನೆಗೆ ಯಾರು ಅರ್ಹರಂದರೆ ಹದಿನೆಂಟು ವರ್ಷದಿಂದ ನಲವತ್ತು ವರ್ಷದವರೆಗೆ ವಯೋಮಿತಿಯನ್ನು ಹೊಂದಿರ್ತಾರೆ. ಸೊ ಇಲ್ಲಿ ಎಲ್ಲಿ ಹೋಗಿ ಸಲ್ಲಿಸ್ಬೇಕಪ್ಪ ಅರ್ಜಿ ಅಂತಂದರೆ, ಸಿ ಎಸ್ ಸಿ ಸೆಂಟರ್ಗೆ ಹೋಗಿ ಈ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಸೊ ಪ್ರತಿ ತಿಂಗಳು ಆಗ ನೀವು ಮೂರು ಸಾವಿರ ರೂಪಾಯಿನ ಪಡಿಬಹುದು. ಹೇಗಪ್ಪ ಪಡೆಯೋದು, ಹೇಗೆ ಮೂರು ಸಾವಿರ ರೂಪಾಯಿ ಯಾಕೆ ಕೊಡ್ತಾರೆ ಅನ್ನೋದ್ರ ಬಗ್ಗೆ ನಾನು ಡೀಟೇಲಾಗಿ ಹೇಳ್ತೇನೆ. ಏನಾಗುತ್ತೆ ಅಂದರೆ, ಇಲ್ಲಿ ವಯೋಮಿತಿಯ ಆಧಾರದ ಮೇಲೆ ನಿಮಗೆ ಇಷ್ಟು ಅಮೌಂಟನ್ನ ಕಟ್ಟಬೇಕಾಗುತ್ತೆ ನೀವು ಮೊದಲು. ಹೌದು ಫ್ರೆಂಡ್ಸ್, ನಿಮಗೆ ಒಂದು ಲೀಸ್ಟನ್ನು ಹಾಕ್ತೇನೆ ನಾನು ನೆಕ್ಸ್ಟು. ಇಷ್ಟಿಷ್ಟಂತ ಒಂದು ಅಮೌಂಟನ್ನ ನೀವು ಕಟ್ಟಬೇಕಾಗುತ್ತೆ ಮಂತ್ಲಿ. ಅಷ್ಟು ಅಮೌಂಟ್ ಕಟ್ ಕಟ್ ಮಾಡ್ಕೊತ ಹೋಗುತ್ತೆ. ಈ ಥರ ಒಂದು ಕಾರ್ಡನ್ನ ಕೊಡಲಾಗುತ್ತೆ ನಿಮಗೆ, ಪಿಂಚಣಿ ಒಂದು ಕಾರ್ಡ್ ಕೊಡಲಾಗುತ್ತೆ. ನಿಮಗೆ ಯಾವಾಗ ಅರವತ್ತು ವರ್ಷ ಆಗುತ್ತಲ್ವ, ಆವಾಗ ಆ ಇದರಿಂದ ಆ ಕಾರ್ಡ್ ಮುಖಾಂತರ ನಿಮಗೆ ಮೂರು ಸಾವಿರದಂತೆ ಪ್ರತಿ ತಿಂಗಳು ಗಂಡನಿಗೆ ಮೂರು ಸಾವಿರ ರೂಪಾಯಿ, ಹೆಂಡತಿಗೆ ಮೂರು ಸಾವಿರ ರೂಪಾಯಿ ಈ ರೀತಿ ಬರ್ತಾ ಹೋಗುತ್ತೆ. ಸೊ ಇದು ಇಷ್ಟು ಸಿಂಪಲ್ಲಾದ ಯೋಜನೆ ಆಗಿದೆ. ಇಷ್ಟು ಸಿಂಪಲ್ಲಾಗಿ ನೀವು ಅರ್ಥ ಮಾಡ್ಕೋಬೋದಾಗಿದೆ. ಸೊ ಇದು ನಮಗೆ ಈಗ ಗೌರ್ಮೆಂಟ್ ನೌಕರದಾರರಿಗಷ್ಟೇ ಬರುತ್ತಪ್ಪ ಅನ್ನೋದು ಏನೂ ಇಲ್ಲ. ಇಲ್ಲಿ ಇಲ್ಲಿ ನೋಡ್ಬೋದು ನೀವು, ಶ್ರಾ ಸಾಮಾನ್ಯ ಶ್ರಮಿಕರು ಕೂಡ ಈ ರೀತಿ ಪಿಂಚಣಿ ಭಾಗ್ಯವನ್ನು ಪಡಿಬೋದಾಗಿದೆ. ಇಲ್ಲಿ ಏಜ್ನ ಹಾಕಿರ್ತಾರೆ ನೋಡಿ, ಇಷ್ಟು ಏಜ್ನವರು ಇಷ್ಟು ಹಣವನ್ನು ಅವರು ಪೇ ಮಾಡಬೇಕಾಗುತ್ತೆ. ನೋಡಿ, ಹದಿನೆಂಟು ವರ್ಷ ಆಗಿದ್ದರೆ ನೂರ ಹತ್ತು ರೂಪಾಯಿ, ಈಗ ಹತ್ತೊಂಬತ್ತು ವರ್ಷ ಆದರೆ ನೂರ ಹದಿನಾರು ರೂಪಾಯಿ, ಮೂವತ್ತೈದು ವರ್ಷ ಆದರೆ ಮುನ್ನೂರು ರೂಪಾಯಿ. ಇದು ತಿಂಗಳ ತಿಂಗಳ ನಿಮ್ಮದು ಹಣವನ್ನು ಕಟ್ ಮಾಡಿಕೊಂಡು ನೆಕ್ಸ್ಟ್ ನಿಮಗೆ ಮೂರು ಸಾವಿರ ರೂಪಾಯಿನ ಅವರು ಅರವತ್ತು ವರ್ಷ ಆದಮೇಲೆ ನಿಮಗೆ ಪೇ ಮಾಡ್ತಾರೆ.
ಪ್ರತಿ ತಿಂಗಳು ಮಾಡ್ತಾರೆ ಫ್ರೆಂಡ್ಸ್. ಸೊ ಇದಕ್ಕೆ ಇಬ್ಬರು ಕೂಡ ಗಂಡ ಮತ್ತು ಹೆಂಡತಿ ಇವರು ಸಪ್ರೇಟಾಗಿ ಹಾಕ್ಬೋದು ಅರ್ಜಿ. ಇದಿಷ್ಟು ಈ ಯೋಜನೆಯ ಮಾಹಿತಿಯಾಗಿದೆ. ಸೊ ಇಷ್ಟು ಇವತ್ತಿನ ಮಾಹಿತಿಯಾಗಿದೆ ಫ್ರೆಂಡ್ಸ್. ನಿಮಗೆ ಈ ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.